ಒಳ್ಳೆ ಫಿಲ್ಮ್ ಅಣ್ಣ. ಅಣ್ಣನ ಡೈಲಾಗ್ ಸೂಪರ್.
ಅವ್ರ ಸೈಕಲ್ ನಾವು ಸೈಕ್ 100%. ಸೈಕ್ ಸೈಕ್ ಸೈಕ್. Dilmaar ಒಂದೊಂದು ಫೈಟ್ ಸೀನು ಹೊಡಿಯೋ ಏಟು. ಹೊಸಬ್ರು ಹೀರೋ, ಹೊಸಬ್ರು ಅಂತ ಎಲ್ಲ ಅನ್ಸಲ್ಲ ಗುರು. ಫಸ್ಟ್ ಅಲ್ಲಿ ಆಕ್ಷನ್, ಲಾಸ್ಟ್ ಅಲ್ಲಿ ಲವ್ ಸೀನು, ಎಲ್ಲ ಬ್ಲಾಕ್ ಬಸ್ಟರ್. ಜೈ dilmaar. Dilmaar 100 days ಪಕ್ಕ. ಸೈಕ್ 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 ಮೂವಿ ಗುರು. ಈ ಪಿಕ್ಚರ್ 100 ಡೇಸ್ ಪಕ್ಕ. ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ, ದಿಲ್ಮಾರ್ಗೆ ಜೈ, ಜೈ ಜೈ ಜೈ.
ಸರ್, ಹೇಗಿತ್ತು ಸರ್ ಸಿನಿಮಾ?
ಯಾ ಅರ್ಜುನ್ ರೆಡ್ಡಿ ಮೂವಿ ಕೂಡ ಇಲ್ಲ. ಈ ಮೂವಿ ಒಂದ್ಸರಿ ನೋಡಿ, ಕಣ್ಣಲ್ಲಿ ನೀರೇ ಬರುತ್ತೆ. ಯಾರ್ಯಾರು ಲವ್ ಫೇಲಿಯರ್ ಆಗಿದೆ, ಒಂದ್ಸರಿ ಮೂವಿ ನೋಡಿ, ಚಿಂದಿ ಮೂವಿ. ರಾಮಗೌಡ್ರಿಗೆ, ರಾಮ್ ಗೌಡ್ರಿಗೆ. ಯಾವ ಅರ್ಜುನ್ ರೆಡ್ಡಿನೂ ಇಲ್ಲ ಈ ಮೂವಿ ಮುಂದೆ.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತಣ್ಣ?
ಆಕ್ಷನ್ ಅಂತೂ, ರಾಮೂರ್ ಆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತೆ chandramouly ಡೈರೆಕ್ಷನ್ ಮತ್ತೆ ಡೈಲಾಗ್ ಡೆಲಿವರಿ ಏನಿದೆಯಲ್ಲ, ತುಂಬಾ ಅದ್ಭುತವಾಗಿ ಬಂದಿದೆ. ಲವ್ ಸ್ಟೋರಿ ಸರ್, ಒಂದು ಹೃದಯದ ಮಾತು ಸರ್ ಇದು. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಒಂದು ಹುಡುಗಿ ಹೃದಯನ ಇನ್ನೊಂದು ಹುಡುಗಿ ಇದು ಮಾಡಿದಾಗ ಸರ್, ಆಪರೇಷನ್ ಮಾಡಿದಾಗ ಸರ್, ಆ ಫೀಲ್ ಹೆಂಗಿರುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್. ತುಂಬಾ ಅದ್ಭುತ ಸರ್, ಸಿನಿಮಾ ಮಾತ್ರ ತುಂಬಾ ಅದ್ಭುತವಾಗಿದೆ ಸರ್.
ಸರ್, ಸಿನಿಮಾ ಹೇಗಿತ್ತು?
ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು?
ಉಪೇಂದ್ರ ಪಿಕ್ಚರ್ ಇದ್ದಂಗೆ ನೋಡ್ದಂಗೆ ಆಯ್ತು.
ಏನ್ ಇಷ್ಟ ಆಯ್ತು?
ಲವ್ ತುಂಬಾ ಇಷ್ಟ ಆಯ್ತು.
ಸರ್, ಸಿನಿಮಾ ಬೆಂಕಿ ಸರ್, ಡೈಲಾಗ್ ಬೆಂಕಿ ಸರ್. ಅವನು ಏನು ಸಿನಿಮಾ ಮಾಡ್ಯಾರ ಸರ್ ಇದು. ತುಂಬಾ ಫ್ರೆಶ್ ಇದೆ. ಒಂದು ಸಿನಿಮಾಗೆ ಇನ್ನೊಂದು ಸಿನಿಮಾ ಕಂಪೇರ್ ಮಾಡೋಕ್ಕೆ ಆಗಲ್ಲ ಅಂತ ಒಳ್ಳೆ ಸಿನಿಮಾ. ನಿಜವಾಗ್ಲೂ ತುಂಬಾ ಗ್ರೇಟ್ ಆಯ್ತು ಸರ್. 3 ವರ್ಷ ಆಗಿತ್ತು ನಾನು ಸಿನಿಮಾ ನೋಡಿ. 3 ಅವರ್ ಇವತ್ತೇ ಕುತ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ. ಸ್ವಲ್ಪ ಪಬ್ಲಿಸಿಟಿ ಮಾಡಿ ಸರ್, ಒಳ್ಳೆ ಸಿನಿಮಾ ಗೆಲ್ಲಿ.
ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಡೈಲಾಗ್ಸ್ ಮಾತ್ರ ಅಲ್ಟಿಮೇಟ್. ಮೂವಿ ಮಾತ್ರ ಸೂಪರ್ ಆಗಿದೆ. ರಾಮ್ ಸರ್ ಆಕ್ಟಿಂಗ್ ಅಂತೂ ಸೂಪರ್. ಒಂದು ಸೈಕೋ ಲವ್ ಸ್ಟೋರಿ ನೋಡ್ದಂಗೆ ಆಯ್ತು. ಸೂಪರ್ ಮೂವಿ, ಎಲ್ಲರೂ ಬಂದು ನೋಡಿ. Dilmaar ತುಂಬಾ ಚೆನ್ನಾಗಿದೆ. ತುಂಬಾ ಖುಷಿ ಆಯ್ತು. ದಿಲ್ಬರ್ ಅನ್ನೋ ಫಿಲಮ್ಗೆ ಒಂದು ಸೈಕೋ ಥರ ಮಾಡಿದ್ದಾರೆ. ಒಂದು ಲವ್ ಸ್ಟೋರಿ ಚೆನ್ನಾಗಿದೆ. ತುಂಬಾ ಮೂವಿ ಚೆನ್ನಾಗಿದೆ sir, super.
Thank you sir.
Psycho love story, love ಅಲ್ಲೇ ಬೆಸ್ಟ್ ಲವ್ ಮೂವಿ ಅಂತ ಅನ್ಕೊಂತೀನಿ ನಾನು. ಅಂಬಾರಿ ಫಿಲಮ್ ಗ್ಯಾಪ್ ಬಂದಿದ್ದು.
ಹೀರೋ ಹೆಸರು ಶುಕ್ಲಾ. ಮೂವಿ ನೋಡಿ ಆದಿ ತಿಕ್ಲಾಣ, ಬೆಂಕಿ ಮೂವಿ.
ಸರ್ ಸಿನಿಮಾ ಹೇಗಿದೆ? ಚೆನ್ನಾಗಿದ್ಯಾ? ಸರ್ ಸಿನಿಮಾ ಹೇಗಿದೆ? ಏನು ಇಷ್ಟ ಆಯಿತು? ಎಲ್ಲ ಇಷ್ಟ ಆಯ್ತಾ? ಹೊಸಬ್ರು ಆ್ಯಕ್ಟಿಂಗು?
ಸಖತ್ತಾಗಿದೆ. ಲೈಫು ಯಾಕೆ ಇದು ನಮ್ಮ ಜೀವನದ ಬಗ್ಗೆ ಮಾತಾಡ್ತಾರೆ. ಒಂದು ಹುಡುಗಿ ಕೊಟ್ಟರು ಪರವಾಗಿಲ್ಲ, ಬಟ್ ಜೀವನ ಇದೆಯಲ್ಲ, ಅದು ನಾವು ನಡೆಸ್ಕೋಬೇಕು. ನಾನು ಇವಾಗ ಹೋದ್ರು ಅಷ್ಟೇ, ಲೇ ಪಾಪ ಒಂಥರ ಸೈಕಲ್ ಮಾಡ್ತೀನಿ. ನಾವು ಏನು ಮಾಡ್ತೀವಿ ಅನ್ನೋದೇ ಗೊತ್ತಿಲ್ಲ. ನಮ್ಮ ಬಾಸ್ ಬರ್ತಾರೆ, ಅವ್ರು.
ಸರ್ ಸಿನಿಮಾ ಹೇಗಿತ್ತು ಹೇಳ್ರಿ.
ಸಿನಿಮಾದಲ್ಲಿ ಒಂದು ಲವ್ ಸ್ಟೋರಿ ಇದೆ. ಒಂದು ಮನುಷ್ಯ ಒಂದು ಪ್ರೀತಿ ಮಾಡಿದ್ರೆ ಯಾವ ರೀತಿ ಪ್ರೀತಿಗೆ ಒಂದು ಬೆಲೆ ಕೊಡಬೇಕು ಅನ್ನೋದನ್ನ ತುಂಬ ಅರ್ಥ ಮಾಡಿ ಸಿನಿಮಾ. ಪ್ರೀತಿಗೋಸ್ಕರ ಬೆಲೆ ಇದೆ. ಆ ಸಿನಿಮಾ ನೋಡಿ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮ್ಗೇನು ಇಷ್ಟ ಆಯಿತು?
ನಮಗೆ ಒಂದು ಮಾಡಿರೋ ಒಂದು ಆ್ಯಕ್ಷನು, ಒಂದು ಕತೆ ತುಂಬ ಇಷ್ಟ ಆಯ್ತು.
ಹಾಂ, ಓಕೆ ಸರ್.